ಕೋಳಿ ಫಾರ್ಮ್ಗೆ ಮತ್ತು ಮಲ್ಲಿಗೆಗೆ ಸಿಡ್ಬಿ ಲೋನ್ ನಮ್ಮ ಸ್ವಸಹಾಯ ಸಂಘದಿಂದ ತಗೊಂಡದ್ದು.
ಎಷ್ಟು ತಗೊಂಡಿದ್ರಿ?
5 ಲಕ್ಷ.
5 ಲಕ್ಷ ಕೋಳಿ ಫಾರ್ಮ್ಗೆ.
ಕೋಳಿ ಫಾರ್ಮಿಗೆ ಮತ್ತು ಮಲ್ಲಿಗೆಗೆ ಒಟ್ಟು ಸೇರಿ 5 ಲಕ್ಷ ತಗೊಂಡಿದ್ದೆ.
ಎಷ್ಟು ಮರಿ ಇದೆ ಹೇಗಿದೆ?
ಇದರಲ್ಲಿ 500 ಉಂಟು.
500ಕ್ಕೆ ಎಷ್ಟು ಖರ್ಚು ಮಾಡಿದಿರಿ ನೀವು ಮರಿ ತರುವಾಗ?
ನಮ್ಗೆ ಈ ಸಲದ್ದು ಮರಿ 21 ರೂಪಾಯಿಗೆ ಬಂದಿದೆ.
21 ರೂಪಾಯಿ.
ಒಂದು ಮರಿಗೆ 21 ರೂಪಾಯಿ ಹಾಗೆ ಬಂದಿದೆ 500 ಮರಿ. ಮತ್ತೆ ಅದಕ್ಕೆ ಫೀಡಿಗೆ ಅಂದ್ರೆ ಒಟ್ಟು ಒಂದು ಬ್ಯಾಚ್ ಖರ್ಚು ಇದಾಗುವಾಗ ನಮಗೊಂದು 45,000ರಿಂದ 50,000 ತನಕ ಹೋಗ್ತದೆ.
ಹಾಕ್ಬೇಕು ನಾವು.
ಹೌದು. ಹಾಗೆಯೇ ನಮ್ಗೆ ರೇಟ್ ಇದ್ರೆ ಅದು 50,000 ಹಾಕಿದ್ದು 1 ಲಕ್ಷವೂ ಬರ್ತದೆ. ರೇಟ್ ಡೌನ್ ಇದ್ದಾಗ 70,000 75,000 ಬರುವುದು ಉಂಟು. ಹಾಗೆ.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ? ಹೂವು ಹುಲ್ಲು, ಭತ್ತ
ಹುಲ್ಲು, ಭತ್ತ ಬೆಳೆಸ್ತಾರೆ. ನನ್ನ ತಮ್ಮನ ಗಂಡನ ತಮ್ಮ ಮತ್ತೆ ನನ್ನ ಗಂಡ ಎಲ್ಲ ಸೇರಿ ಇದು ಭತ್ತ ಬೆಳೆಸ್ತಾರೆ.
ಈಗ ಮತ್ತೆ ಜಮೀನ್ ಇಲ್ಲ ಅಂದ್ರಿ ಏನ್ ಮಾಡಿದ್ರಿ?
ಜಮೀನು ಇದು ನಮ್ದು, ಅಂದ್ರೆ ನಮ್ದು ಫ್ಯಾಮಿಲಿಗೆ ಸೇರಿದ್ದು. ಅದು ನಮ್ಗೆ ಶೇರ್ ಆಗ್ಲಿಕ್ಕುಂಟು. ಹಾಗಾಗಿ ಅದರಲ್ಲಿ ಹೊರಗಡೆ ಎಲ್ಲ ಇದು ಭತ್ತದ್ದೇ. ಇದ್ರಲ್ಲಿ ಎಂತಾದ್ರು ನಮ್ಗೆ ಇದು ಮಾಡ್ಲಿಕ್ಕೆ ಆಗುದಿಲ್ಲ, ಗಿಡ ಎಲ್ಲ ನೆಡ್ಲಿಕ್ಕೆ ಆಗುದಿಲ್ಲ.
ಹಾ ಹಾ
ಇದ್ರಲ್ಲಿ ಭತ್ತ ಮಾತ್ರ ಬೆಳೆಸಲಿಕ್ಕೆ ಆಗ್ತದೆ. ಗದ್ದೆ.
ಗದ್ದೆ.
ಗದ್ದೆಯಲ್ಲಿ
ಸರ್ತಿ ಭತ್ತ ನಿಮ್ಗೆ? ಭತ್ತ
ಭತ್ತ ನಮ್ಗೆ ಹೇಳಿಕ್ಕೆ ಆಗುದಿಲ್ಲ ಸರ್. 25 ಗುಂಟೆ ಸಹ ಬರ್ತದೆ ಕೆಲವು ಸಲ, ಕೆಲವು ಸಲ 20 ಸಹ ಬರ್ತದೆ. ಈ ಸಲ ಮಳೆ ಅಲ್ಲ, ಮಳೆಗೆ ಎಲ್ಲ ಹಾಳಾಯ್ತು ತುಂಬಾ.
ಓಹೋ. ನಿಮ್ಮದಕ್ಕೆ ಆ ಥರದ್ದು ಏನು ಇಲ್ವೇ ಇಲ್ಲ. ಚಳಿ, ಮಳೆ, ಗಾಳಿ
ನಮ್ಗೆ ಅದೆಲ್ಲ ನೋಡಿದ್ರೆ
ನಿಮ್ಮ ಮಲ್ಲಿಗೆ ಇದಕ್ಕೆ. ಹಾ ಹೇಳಿ.
ಇದು ನಮ್ದು ಕೋಳಿ ಫಾರ್ಮ್.
ಕೋಳಿ ಫಾರ್ಮ್.
ಇದು ಒಂದು ದಿನದ ಮರಿ ಬರ್ತದೆ. ಇದ್ರಲ್ಲಿ ಹೀಗೆ ಪ್ಯಾಕ್ ಮಾಡಿ, ಇದ್ರಲ್ಲಿ ಪ್ಯಾಕ್ ಮಾಡಿ ಮೇಲೆ ಮರಿಗೆ ಮೇಲೆ ಮತ್ತು ಕೆಳಗೆ ಇದನ್ನು ಪ್ಯಾಕ್ ಮಾಡಿ ಒಂದು ಬಾಕ್ಸ್ ಅಲ್ಲಿ ತರ್ತಾರೆ. ಒಂದು ದಿನದ್ದು ಆಗಲೇ ಆಗುದು. ಹ್ಯಾಚ್ ಹೊಡೆದ ಕೂಡ್ಲೆ, ಮೊಟ್ಟೆಯಲ್ಲಿ ಹೊರಗೆ ಬಂದ ಕೂಡ್ಲೆ ಇದನ್ನು ಇದ್ರಲ್ಲಿ ಪ್ಯಾಕ್ ಮಾಡಿ ಕೂಡ್ಲೆ ತರ್ತಾರೆ. ತಂದು ಇಲ್ಲಿ ನಮ್ಗೆ ಆ ದಿವಸವೇ ಕೊಡ್ತಾರೆ.
ಈಗ ಅಲ್ಲಿ ತಗೊಂಬಂದು ಇಲ್ಲಿ ಬೆಳೆಸ್ತೀರಿ ನೀವು?
ಹೌದು.
ಎಷ್ಟು ದಿವಸ?
ಇದು 45 ದಿವಸಕ್ಕೆ ನಮ್ಗೆ ಸೇಲಿಗೆ ಬರ್ತದೆ.
ಈಗ ಎಷ್ಟು ದಿವಸದ್ದಿದೆ ಇದು?
ಈಗ ಇದಕ್ಕೆ ಒಂದು ವಾರ ಆಯ್ತು.
ಒಂದು ವಾರ ಆಯ್ತು. ಆ ಲೈಟ್ ಎಲ್ಲ ಹಾಕಿದಿರಿ ಯಾಕೆ?
ಅದು ಅದಕ್ಕೆ ಶಾಖಕ್ಕೆ ಬೇಕಲ್ಲ. ಅದು ಅಂದ್ರೆ ಕೋಳಿ ಇಲ್ಲಲ್ಲ, ದೊಡ್ಡ ಕೋಳಿ ಇಲ್ಲ, ಇದು ಮರಿ ಅಲ್ಲ.
ಮರಿ.
ಅದಕ್ಕಾಗಿ ಇದನ್ನು ಕರೆಂಟ್ ಹಾಕುದು. ಒಂದು ವಾರ ಇದು ಕರೆಂಟ್ ಅಲ್ಲಿ ಇಡ್ಬೇಕು, ಒಂದು 10 ದಿವಸ. 10 ದಿವಸ ಕರೆಂಟ್ ಅಲ್ಲಿ ಇದ್ದಾಗ ಅದಕ್ಕೆ ಶಾಖ ತಕೊಂಡು ಬೇಕಾದಾಗ ಅದ್ರ ಅಡಿ ಬಂದು ಕುತ್ಕೊಳ್ತದೆ ನೋಡಿ. ಕೆಲವು ಕುತ್ಕೊಂಡಿದೆ, ಕೆಲವು ಕುತ್ಕೊಳ್ಳುದಿಲ್ಲ. ಹಾಗೆ ಶಾಖ ಬೇಕಾದಾಗ ಅವೇ ಬಂದು ಅದ್ರ ಅಡಿಯಲ್ಲಿ ಕುತ್ಕೊಳ್ತದೆ.
ಅವೇ ಬಂದು ಅಲ್ಲಿ ಕುತ್ಕೊಳ್ತವೆ. ಹೌದಾ? ಶಾಖ ಇರೋ ರೂಮ್ ಬೇಕಿದಕ್ಕೆ ಹಂಗಾರೆ.
ಹೌದು, ಒಂದು 15 ದಿವಸ ನಾವು ಬೆಚ್ಚಗೆ ಇರುವ ರೂಮೇ ಬೇಕು ಅದಕ್ಕೆ.
ಇಲ್ಲ ಅಂದ್ರೆ ಅದಕ್ಕೆ ತಾಯಿ ಕೊಟ್ಟಿರ್ತಿತ್ತು ಬೆಚ್ಚನ ಇದನ್ನ?
ಬೆಚ್ಚನೆ ತಾಯಿ ಕೊಡ್ತದೆ ಅಲ್ಲ, ಅದು ಇದಕ್ಕೆ ಇಲ್ಲಲ್ಲ, ಹಾಗಾಗಿ ಇದಕ್ಕೆ ಕರೆಂಟ್ ಅಲ್ಲೇ ನಾವು ಅದಕ್ಕೆ ಶಾಖ ಕೊಡ್ಬೇಕು.
ಹಾಂ ಹಾಂ ಹಾಂ.
15 ದಿವಸ ಅದು ಬೆಚ್ಚನೆ ರೂಮಲ್ಲಿ ಇರ್ಬೇಕು. 15 ದಿವಸ ಆದ ಕೂಡಲೇ ನಾವು ಇಲ್ಲಿಂದ ಅಲ್ಲಿಗೆ ಶಿಫ್ಟ್ ಮಾಡ್ತೇವೆ ಆ ಫಾರ್ಮಿಗೆ.
ಎಲ್ಲಿಗೆ?
ಆ ಫಾರ್ಮಿಗೆ.
ಯಾಕೆ ಹಂಗೆ ಮಾಡಿದಿರಿ?
ಅದಂದ್ರೆ ಇಲ್ಲಿ ಅದಕ್ಕೆ ಇನ್ನು ಶಾಖದ ಅಗತ್ಯ ಇಲ್ಲ.
ಹಾಂ
ಇಲ್ಲಿ ರೂಮ್ ನಾವು ಕ್ಲೀನ್ ಮಾಡ್ಬೇಕು, ತೊಳೆದು ಕ್ಲೀನ್ ಮಾಡಿ ಇದಕ್ಕೆ ಸ್ಪ್ರೇ ಎಲ್ಲ ಮಾಡಿ ಇನ್ನೊಂದು ಮರಿ ಬರ್ಲಿಕ್ಕೆ ನಾವು ಅದನ್ನು ರೆಡಿ ಮಾಡಿ ಇಡ್ಬೇಕು ರೂಮನ್ನು.
ಹಾಂ. ಓಕೆ.
ಚಿಕ್ಕ ಮರಿಯನ್ನು ನಾವು ಇಲ್ಲಿ ಹತ್ತಿರ ಇಟ್ಕೊಳ್ಳುದು, ಅಂದ್ರೆ ಅದಕ್ಕೆ ಗಡಿ ಗಡಿ ಬಂದು ನಾವು ನೋಡ್ತಾ ಇರ್ಬೇಕು.
ಒಂದು ಮರಿಗೆ ಎಷ್ಟು ಬೀಳುತ್ತೆ ನಿಮಗೆ?
ನಮ್ಗೆ ಒಂದು ಮರಿಗೆ ಸೀಸನ್ನ ಹೊತ್ತಲ್ಲಿ 45 ರೂಪಾಯಿ ಬೀಳ್ತದೆ, ಈಗ 22 ರೂಪಾಯಿ ಹಾಗೆ ಬೀಳ್ತದೆ.
ಹ್ಞೂ. ಸೀಸನ್ ನೋಡ್ಕೊಂಡು ಅವರು ರೇಟ್ ಮಾಡ್ತಾರೆ.
ಹೌದು,
ಯಾವ ಕೋಳಿ ಅಂತಾರೆ ಇದಕ್ಕೆ?
ಬಾಯ್ಲರ್ ಅಂತ.
ಬಾಯ್ಲರ್.
ಹಾ, ಬಾಯ್ಲರ್.
ನಾಟಿ ಕೋಳಿನೂ ಸಿಗುತ್ತಾ ನೀವು ಹಿಂಗೆ ಮಾಡ್ಬೇಕಂದ್ರೆ?
ನಾಟಿ ಕೋಳಿಯು ಸಾಕ್ತಾ ಇದ್ದೇವೆ ನಾವು.
ಹೌದಾ?
ಹಾ, ನಾಟಿ ಕೋಳಿ ಉಂಟು ಸರ್.
ಓಕೆ, ಹಂಗಾರೆ ಅಲ್ಲಿಗೆ ಹೋಗೋಣ. ಓಕೆ. ಒಂದ್ಸಲ ತರಿಸಿದ್ರಿ ಎಷ್ಟು ತರಿಸ್ತೀರಿ ಮರಿನ?
500.
500.
ಹಾ, 500 ಮರಿ ತರಿಸ್ತೇವೆ.
ಹಾಂ ಹಾಂ. ಅದು ಎಲ್ಲಿಂದ ತರಿಸ್ತೀರಿ?
ಅದು ಬೆಂಗಳೂರಿಂದ ಸಹ ಬರ್ತದೆ ಸರ್ ಕೆಲವು ಸಲ.
ಹಾಂ,
ಕೆಲವು ಸಲ ನಮ್ಗೆ ಬಾಂಬೆಯಿಂದ ಸಹ, ಡೆಲ್ಲಿಯಿಂದ ಹಾಗೆ ಬರ್ತದೆ.
ಇಲ್ಲಿಲ್ಲ ಅದು.
ಎಲ್ಲಿ ಹ್ಯಾಚ್ ಅದು ಇಲ್ಲಿಲ್ಲ.
ಹೌದಾ?
ಹಾ, ಇಲ್ಲಿ ಸಿಗುದಿಲ್ಲ.
ಓಕೆ. ಹಾಂ ಹಾಂ ಹಾಂ. ಪರ್ಮನೆಂಟಾಗಿ ಹಿಂಗೆ ಮರಿ ಕೊಡೋರೇ ಇದ್ದಾರೆ.
ಹೌದು, ಪರ್ಮನೆಂಟ್ ಆಗಿ ಮರಿ ಕೊಡುವವರೇ ಇದ್ದಾರೆ.
ಹಾಂ. ಹಸು ಬೇರೆ ಇದೆಯಾ?
ಇದು ಹೈನುಗಾರಿಕೆ ಸರ್.
ಎಷ್ಟು ಹಸು?
4 ಹಸು ಉಂಟು, ಒಂದು ಕರು ಉಂಟು.
4 ಹಸು. ಇದನ್ನ ಯಾವಾಗ ಪ್ಲ್ಯಾನ್ ಮಾಡಿದ್ರಿ?
ಇದು ನಾವು ಒಂದು <laughs> 2 ವರ್ಷ, 4, 5 ವರ್ಷ ಆಯ್ತು ಇಲ್ಲಿಗೆ.
ಹಾಂ
5 ವರ್ಷ ಆಗಿ ಇದು 6ನೇ ವರ್ಷ.
ಹಾಂ
ಮೊದಲಿಗೆ ಇದೇ ಮಾಡಿದ್ದು, ಆಮೇಲೆ ಮಲ್ಲಿಗೆ ಮಾಡಿದ್ದು, ಆಮೇಲೆ ಕೋಳಿ ಫಾರ್ಮ್.
ಹಾಂ ಹಾಂ ಹಾಂ. ಮೊದಲು ಇದೇ ಮಾಡಿದ್ದು ನೀವು?
ಹಾ, ಹೈನುಗಾರಿಕೆ ಮಾಡಿದ್ದು.
ಹಾಂ
ಅಂದ್ರೆ ನನ್ನ ಗಂಡ ಕೃಷಿ ಮಾಡ್ತಾರಲ್ಲ, ಕೃಷಿಗೆ ಎಲ್ಲ ಗೊಬ್ಬರ ಎಲ್ಲ ಬೇಕಲ್ಲ, ಹಾಗಾಗಿ ಇದು ಮಾಡಿದ್ದು.
ಹಾಂ. ಹ್ಞೂ
ಆಮೇಲೆ ಹೈನುಗಾರಿಕೆ. ನನ್ನ ಗಂಡ ಬಿಸ್ನೆಸ್ ಮಾಡ್ತಾ ಇದ್ರು ಮೊದಲು.
ಹ್ಞೂ.
ಆ ಬಿಸ್ನೆಸ್ ಮತ್ತೆ ಅವರಿಗೆ ಲಾಸ್ ಎಲ್ಲ ಆಯ್ತು, ಸರಿಯಾಗ್ಲಿಲ್ಲ, ಹಾಗಾಗಿ ಬೇಡ ಅಂತ ಹೇಳಿ ಹೈನುಗಾರಿಕೆ ಸ್ಟಾರ್ಟ್ ಮಾಡಿದ್ದು. ಹೈನುಗಾರಿಕೆ ಆಗುವಾಗ ನಾನು ಮಲ್ಲಿಗೆದ್ದು ಪ್ಲಾನ್ ಹಾಕಿದ್ದೆ, ಮಲ್ಲಿಗೆ ಮಾಡಿದ್ದೇವೆ. ಆಮೇಲೆ ಮಗ ಕಲ್ತು ನಾನು ಬಿಸ್ನೆಸ್ಸೇ ಮಾಡ್ತೇನೆ ಅಂತ ಹೇಳಿ ಹೊರಗೆ ಹೋಗಿ ಕೈ ಸುಟ್ಕೊಳ್ಳುವುದಕ್ಕಿಂತ ಇದೇ ಆಗ್ಬಹುದು ಅಂತ ಪೌಲ್ಟ್ರಿ ಫಾರ್ಮ್ ಮಾಡಿದ್ದು.
ಈಗ ಇದರಿಂದ ಏನೇನು ಬೆನಿಫಿಟ್ ತೆಗೆದ್ರಿ? ಎಷ್ಟು ಆಯಿತು, ಹೇಗೆ ಇದು?
ಇದರಲ್ಲಿ ಸರ್ ನಾವು ಲೋನ್ ಮಾಡಿ ಹಾಕಿದ್ದು 5 ಲಕ್ಷ.
ಹಾಂ
5 ಲಕ್ಷ ಲೋನ್ ಎಲ್ಲ ಸಂದಾಯ ಆಯ್ತು ನಮ್ಗೆ.
ಹಾಂ ಹಾಂ
ಮತ್ತೆ ನಮ್ಗೆ ಹಾಲು ದಿನದ್ದು ಅಂದ್ರೆ ಡೈರಿಗೆ ಹಾಕಿದ್ರೆ ನಮ್ಗೆ ಸ್ವಲ್ಪ ಕಡಿಮೆ ಲಾಭ.
ಹಾಂ.
ಅಂದ್ರೆ ಅದು ಲೀಟರಿಗೆ ನಮ್ಗೆ 48 5 ಬರ್ತದೆ, 42 ಬರ್ತದೆ.
ಹ್ಞೂ ಹ್ಞೂ.
ನಾವು ಇಲ್ಲಿ ಮಾರಿದ್ರೆ 48 ನಮ್ಗೆ ಡೈರೆಕ್ಟ್ ಆಗಿ ಕೊಟ್ಟರೆ 48.
48 ರೂಪಾಯಿ ನೀವೇ ಡೈರೆಕ್ಟಾಗಿ ಕೊಡ್ತಾ ಇದ್ದೀರಿ. ಎಷ್ಟು ಲೀಟ್ರ್ ಹಾಲು ಸಿಗುತ್ತೆ ನಿಮ್ಗೆ ಈಗ?
ನಮ್ಗೆ ಒಂದೊಂದು ದನದಲ್ಲಿ ಈಗ ಕಡಿಮೆ ಆಗಿದೆ, ಇಲ್ಲದ್ರೆ 10 ಲೀಟರ್ ಬೆಳಿಗ್ಗೆ ಬೆಳಿಗ್ಗೆ ಒಂದು 10 ಲೀಟರ್, ಸಂಜೆ ಒಂದು 10 ಲೀಟರ್ ಸಿಗ್ತದೆ.
ಹೌದಾ? 20 ಲೀಟರ್?
ಈಗ 20 ಲೀಟರ್ ಸಿಗ್ತದೆ. ಇಲ್ಲದ್ರೆ ಜಾಸ್ತಿ ಸಿಗ್ತದೆ, 30 ಲೀಟರ್ ತನಕ ಸಿಗ್ತದೆ.
ಹೌದಾ? ಎಷ್ಟು ಹಸು ಕಟ್ಟಿದ್ರಿ ಅಥವಾ 5 ಲಕ್ಷ ತಗೊಂಡ್ ಬಂದಿದ್ದೀನಿ ಅಂದ್ರಿ, ದೊಡ್ಡ ಅಮೌಂಟ್?
ಇಲ್ಲ, 5 ದನ ಕಟ್ಟಿದ್ದೇವೆ ನಾವು. ಆಮೇಲೆ ಅದು 3 ದನ ಮತ್ತೆ ಗಬ್ಬ ನಿಲ್ಲಿಲ್ಲ. ಹಾಗಾಗಿ ಒಂದು ಮತ್ತೆ ಒಂದು ದನ ಸತ್ತೋಯ್ತು ನಮ್ಗೆ. ಅದೊಂದು ಎಂತ ರೋಗ ಬಂದು, ಕಾಲ್ಬಾಯಿ ರೋಗ ಬಂದು ಸತ್ತೋಯ್ತು. ಮತ್ತೆ 2 ದನ ನಾವು ಎಂತ ಮಾಡಿದ್ದೇವೆ ಅಂದ್ರೆ, ಡಾಕ್ಟರ್ ಹೇಳಿದ್ರು ನಾವೇ ಅದಕ್ಕೆ ಇದು ಮಾಡ್ತೇವೆ ಅಂತ ಹೇಳಿ ಅವರಿಗೆ ಕೊಟ್ಟು ಬಿಟ್ರೆ ಡಾಕ್ಟ್ರಿಗೆ. ಅಂದ್ರೆ ಅದಕ್ಕೆ ತುಂಬಾ ಖರ್ಚುಂಟು, ಗರ್ಭ ನಿಲ್ಲಿಸಲಿಕ್ಕೆಲ್ಲ ತುಂಬಾ ಖರ್ಚುಂಟು ಅಂತ ಹೇಳಿದ್ರು. ಅದು ಅವರೇ ಇದ್ರಲ್ಲಿ ಮಾಡ್ತೇನೆ ಅಂತ ಹೇಳಿ ಅವರು ಕೊಂಡೋದ್ರು. ಮತ್ತೆ ಇದು ಇದ್ರದ್ದು ಕರು, ಒಂದು ಇದ್ರದ್ದು ಕರು, ಒಂದು ಇದ್ರದ್ದು ಕರು.
ಹಾ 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 ಸೊ ಯಾವ್ದು ಲೋನ್ ಯಾವ್ದ್ರಲ್ಲಿ ತಗೊಂಡ್ರಿ, ಯಾವ ಸ್ಕೀಮು?
ಲೋನ್ ನಾವು ಇದು ಮಾತ್ರ ತಕೊಂಡದ್ದು CA bank ಅಲ್ಲಿ.
CA?
CA bank ಅಂತ.
ಅಲ್ಲ, ಯಾವ್ದಾರ ಯೋಜನೆಯಲ್ಲಿ ತಗೊಂಡ್ರ ಅಥವಾ ನಿಮ್ ಪರ್ಸನಲ್ ಲೋನ್ ತಗೊಂಡ್ರ?
ನಾವು ಇದು ಪರ್ಸನಲ್ ಲೋನ್ ತಗೊಂಡ.
ಪರ್ಸನಲ್ ಲೋನ್?
ಹೌದು.
ಈಗ
ಇದು ಮಾತ್ರ ನಾನು ಕೋಳಿ ಫಾರ್ಮ್ಗೆ ಮತ್ತು ಮಲ್ಲಿಗೆಗೆ ಸಿಡ್ಬಿ ಲೋನ್ ನಮ್ಮ ಸ್ವಸಹಾಯ ಸಂಘದಿಂದ ತಕೊಂಡದ್ದು.
ಎಷ್ಟು ತಗೊಂಡಿದ್ರಿ?
5 ಲಕ್ಷ.
5 ಲಕ್ಷ ಕೋಳಿ ಫಾರ್ಮ್ಗೆ?
ಕೋಳಿ ಫಾರ್ಮಿಗೆ ಮತ್ತು ಮಲ್ಲಿಗೆಗೆ ಒಟ್ಟು ಸೇರಿ 5 ಲಕ್ಷ ತಗೊಂಡಿದ್ದೇನೆ.
ಹಾ ಹಾ ಪ್ರತಿ ತಿಂಗಳು ಕಟ್ತಾ ಇದ್ದೀರಿ ಈಗ?
ವಾರ ವಾರ ಕಟ್ತಾ ಇದ್ದೇನೆ ಸರ್.
ವಾರ ಎಷ್ಟು ಕಟ್ಬೇಕು ಅದಕ್ಕೆ?
ವಾರ 5,000 ಕಟ್ತೇನೆ.
5,000?
ಅಲ್ಲ, ಕಟ್ಲಿಕ್ಕೆ 3,800, ನಾನು 5,000 ಕಟ್ತಾ ಇದ್ದೇನೆ.
ಜಾಸ್ತಿ ಕಟ್ತಾ ಇದ್ದೀರಿ?
ಜಾಸ್ತಿ ಕಟ್ತಾ ಇದ್ದೇನೆ.
ಓಕೆ, ಸಂಘದಿಂದ ನಿಮ್ಗೆ ಅನುಕೂಲ ಆಗಿದೆ?
ಆಗಿದೆ.
ಧರ್ಮಸ್ಥಳದ ಸಂಘದಿಂದ?
ಧರ್ಮಸ್ಥಳ ಸಂಘದಿಂದ.
ಎಷ್ಟು ಜನ ಸದಸ್ಯರಿದ್ದೀರಿ?
ನಾವು 13 ಮಂದಿ ಇದ್ದೇವೆ.
ಓ, ಹಿಂಗ್ ಎಷ್ಟು ಜನಕ್ಕೆ ಹಂಗಾರೆ ಒಂದು ಸಂಘದಲ್ಲಿ ಲೋನ್ ಕೊಟ್ಕೊಂಡಿದ್ದೀರಿ ನೀವೇ?
ನಾವು ಸುಮಾರು ಮಂದಿಗೆ, ಸಾಧಾರಣ ನಮ್ದು 13 ಮಂದಿ ತೆಗ್ದಿದ್ದಾರೆ. ಒಬ್ಬಳಿಗೆ ಟೈಲರಿಂಗಿಗೆ ಪ್ರೀತಿ ಅಂತ, ಅವಳಿಗೆ ಟೈಲರಿಂಗಿಗೆ ಸಿಡ್ಬಿ ಲೋನ್ ಕೊಡಿಸಿದ್ದೇವೆ. ಮತ್ತೆ ಒಬ್ಬಳಿಗೆ ಉಷಾ ಅಂತ, ಅವಳು ಅಂಗಡಿ ಮಾಡ್ಲಿಕ್ಕೆ ಸಿಡ್ಬಿ ಲೋನ್ ತೆಗ್ದಿದ್ದಾಳೆ. ಮತ್ತೆ ಪ್ರತಿಯೊಬ್ಬರಿಗೂ ನಮ್ಗೆ ಕಷ್ಟ ಅಂತ ಹೇಳುವಾಗ ನಾವು ಕೇಳಿದಷ್ಟು ಲೋನ್ ಅನ್ನು ನಮ್ಗೆ ಸಂಘ ಕೊಟ್ಟಿದೆ. ಅಷ್ಟೇ ನಿಯತ್ತಿಂದ ನಾವು ಅದನ್ನು ಹಿಂದೆ ಕಟ್ಟಿದ್ದೇವೆ.
ಕಟ್ಟಿದ್ದೀರಿ.
ಯಾರ ಒಂದು ಕಚ್ಚಾಟ ಅದಿಲ್ಲ, ಕಟ್ಟುವಾಗ ಕಿರಿಕಿರಿ ಏನು ಇಲ್ಲ. ಹಾಗಾಗಿ ಒಳ್ಳೆ ರೀತಿಯಲ್ಲಿ ನಮ್ದು ಸಂಘ ಹಾಗೆ 13 ವರ್ಷ ಆಗ್ತಾ ಬಂತು.
ಹೆಂಗೆ ಲೋನ್ ತಗೋತೀರಿ? ಅದಕ್ಕೆ ಏನ್ ಮಾನದಂಡಗಳು ಏನಿದೆ, ಹೇಗೆ ಕೊಡ್ತಾರೆ ಅವರು?
ನಮ್ಗೆ ಸಿಡ್ಬಿ ಲೋನ್ ಮಾಡ್ಬೇಕಾದ್ರೆ ನಾವು ಎಂತ ಮಾಡ್ತೇವೆ ಬಿಸ್ನೆಸ್, ಅದ್ರದ್ದು ನಾವು ಪ್ರಾಜೆಕ್ಟ್ ವರ್ಕ್ ಇದ್ದೆಲ್ಲ ಕೊಡ್ಬೇಕು, ಲೆಟರ್ ಎಲ್ಲ.
ಓ, ನೋಡ್ತಾರೆ.
ಅದೆಲ್ಲ ನೋಡ್ತಾರೆ. ನೋಡಿ ಸರಿಯಾಗಿ ಹೌದಾ ಅಲ್ಲವ ಅಂತ ನೋಡಿ ಮತ್ತೆ ನಮ್ಗೆ ಲೋನ್ ಕೊಡ್ತಾರೆ.
ಇಲ್ಲ ಅಂದ್ರೆ ನೀವು ಕೇಳಿದಷ್ಟು ಲೋನ್ ಅಲ್ಲಿ ಸಿಗಲ್ಲ?
ಸಿಗಲ್ಲ. ಮತ್ತೆ ನಮ್ಗೆ ಪರ್ಸನಲ್ ಲೋನ್ ಅಂದ್ರೆ ನಾವು 50,000, 1 ಲಕ್ಷ ಹೀಗೆ ಅದಕ್ಕೆ ಬೇಕಾದ ದಾಖಲೆಗಳನ್ನು ಕೊಟ್ಟು ನಾವು ತಕೊಳ್ತೇವೆ.
ನಿಮಗೆ 5 ಲಕ್ಷ ಕೊಟ್ಟಿದ್ದಾರೆ ಅಂದ್ರೆ ಹಂಗಾರೆ ಸಂಘದಲ್ಲಿ ಎಷ್ಟು ದುಡ್ಡಿದೆ?
ಸಂಘದಲ್ಲಿ ತುಂಬಾ ದುಡ್ಡುಂಟು ಸರ್. ನಮ್ಗೆ ಎಲ್ಲ
ನಿಮ್ಮದೇ ದುಡ್ಡದು, ನಿಮ್ಮ 13 ಜನರ ದುಡ್ಡನ್ನ ಅದು?
ಅಲ್ಲ, ಅದು ನಮ್ಗೆ ನಮ್ದು ಯೋಜನಾಧಿಕಾರಿಯಿಂದ ಅಲ್ಲಿಂದ ಕೊಟ್ಟ ಹಣ. ನಮ್ಮದು ಒಬ್ಬೊಬ್ಬರಿದ್ದು ಸಾಧಾರಣ 25,000 ಆಗಿದೆ, 27,000. ಅದು ಹಾಗೆ ಉಂಟು ಅಲ್ಲಿ.
ನೀವು ಸದಸ್ಯತ್ವ ಪಡ್ಕೊಂಡಿರ್ತೀರಿ, ವಾರ ವಾರ ಕಟ್ತೀರಾ?
ಕಟ್ತಾ ಇದ್ದೇವೆ. ಅದು ಅಲ್ಲೇ ಉಂಟು, ನಮ್ದು ಪುಸ್ತಕದಲ್ಲಿ ಬ್ಯಾಂಕ್ ಅಲ್ಲೇ ಉಂಟು.
ಓಕೆ.
ಇದು ನಮ್ಗೆ ಯೋಜನಾಧಿಕಾರಿಯಿಂದ ನಮ್ಗೆ ಸಿಗ್ತದೆ.
ಅದು ಮತ್ತೆ ಬ್ಯಾಂಕಿಗೆ ಹೋಗಿ ಬ್ಯಾಂಕಿನಿಂದ ಹಣ ತಗೊಳ್ಳೋದು.
ತಗೊಳ್ಳೋದು, ಹೌದು.
ಓಕೆ, ಹಂಗಾರೆ ಸಂಘ ಬಹಳ ಅನುಕೂಲ ಆಗಿದೆ ಅಂತ ಇವತ್ತಿನ ಮಹಿಳೆಯರಿಗೆ ಈ ಭಾಗದಲ್ಲಿ.
ಅನುಕೂಲ ಈ ಭಾಗದಲ್ಲಿ ಎಲ್ಲರಿಗೂ ಅನುಕೂಲ ಆಗಿದೆ.
ಎಲ್ಲಿ ನೋಡಿದ್ರು ಧರ್ಮಸ್ಥಳ ಸಂಘದ ಹೆಸರು ಕೇಳ್ತಾ ಇದ್ದೀನಿ ನಾನು.
ಹೌದು.
ಅಲ್ವಾ? ದೊಡ್ಡ ಕ್ರಾಂತಿಕಾರಿ ಹೆಜ್ಜೆ ಅದು.
ಹೌದು ಹೌದು ಸರ್.
ಮಹಿಳೆಯರಿಗೆ
ಮಹಿಳೆಯರಿಗೆ ತುಂಬಾ ಸ್ವಾವಲಂಬಿಯಾಗಿ ಬದುಕಲಿಕ್ಕೆ ಎಲ್ಲ ಸವಲತ್ತನ್ನು ಮಾಡಿಕೊಟ್ಟಿದ್ದಾರೆ. ಮತ್ತೆ ನಾವೇನಾದ್ರು ತರಬೇತಿ ಬೇಕಂತ ಹೇಳಿದ್ರು ಅದನ್ನು ನಮ್ಗೆ ಮಾಡಿಕೊಡ್ತಾರೆ.
ಮಾಡಿಕೊಡ್ತಾರೆ.
ಕೊಡ್ತಾರೆ.
ಹಾ, ಹೇಳಿ.
ಇದು 15 ದಿವಸದ ನಂತರ ನಾವು ಇಲ್ಲಿ ತಂದು ಹಾಕುದು ಸರ್. ಇದು 45 ದಿನ ಆಗುವಾಗ ಒಂದು 2.5 ಕೆಜಿ, 2 ಕೆಜಿ ಹಾಗೆ ಬರ್ತದೆ. ಇದಕ್ಕೆ ಕೆಲವರದ್ದು ತಪ್ಪು ಮಾಹಿತಿ ಉಂಟು ಸರ್, ಎಂತ ಇಂಜೆಕ್ಷನ್ ಕೊಡ್ತಾರೆ ಹಾಗೆ ಹೀಗೆ ಅಂತ. ಹಾಗೇನಿಲ್ಲ, ನಮ್ಗೆ ಮರಿ ಬಂದ ದಿವಸ ಅದಕ್ಕೆ ನಾವು ಬೆಲ್ಲ ನೀರು ಹಾಕುದು, ನೀರಿಗೆ ಬೆಲ್ಲ ಹಾಕಿ ಇಡುದು ಒಂದು ದಿವಸ. ನಂತರ ಒಂದು ದಿವಸ ಗ್ಲೂಕೋಸ್ ಹಾಕಿ ಇಡ್ತೇವೆ ಇದಕ್ಕೆ. ಆಮೇಲೆ ಬಿ ಕಾಂಪ್ಲೆಕ್ಸ್ ಹಾಕಿ ಇಡುದು.
B complex.
B complex tonic. ನಮ್ಗೆ ಈಗ ವೀಕ್ ಆದಾಗ ಹೇಗೆ ಡಾಕ್ಟರ್ ಟಾನಿಕ್ ಕೊಡ್ತಾರೆ ಹಾಗೆ ಟಾನಿಕ್ ಬಿ ಕಾಂಪ್ಲೆಕ್ಸ್ ಅಂತ. ಮತ್ತೆ ಎಂತ ಹಾಕುದಿಲ್ಲ.
ಹೌದಾ?
ಮತ್ತೆ ಖಾಲಿ ನೀರು ಮತ್ತೆ ಅದ್ರದ್ದು ಇದು ತಿಂಡಿ.
ಏನದು?
ಫೀಡ್, ಅದು ಜೋಳ ಮತ್ತೆ ಸಿಗ್ತದೆ ಜೋಳ.
ಸಿಗುತ್ತೆ ಇದು ಮಾರ್ಕೆಟ್ ಅಲ್ಲಿ?
ನಾವು ಅದನ್ನು ಮಾಡ್ಬೋದು, ಆದ್ರೆ ಅದಕ್ಕೆ ಹಣ ತುಂಬಾ ಖರ್ಚಾಗ್ತದೆ. ಅದಕ್ಕಾಗಿ ಅದು ಮುಂದೆ ಇಡುವ, ಇದೊಮ್ಮೆ ಆಗ್ಲಿ ಅಂತ. ನಮ್ಗೆ ಅಂದ್ರೆ ಕೋಳಿ ಮಾಡ್ಲಿಕ್ಕೆ ಮಿಷಿನ್ ತಕೊಂಡಿದ್ದೇವೆ, ಕೋಳಿದು ಕ್ಲೀನ್ ಮಾಡ್ಲಿಕ್ಕೆ ಮಿಷಿನ್ ತಕೊಂಡಿದ್ದೇವೆ. ಯೋಜನೆ ಅಧಿಕಾರಿಯಿಂದಲೇ ಲೋನ್ ತೆಗ್ದದ್ರಲ್ಲಿ 5 ಲಕ್ಷದಲ್ಲಿ ಕೋಳಿ ಮಾಡುವಂತ, ಕೋಳಿ ಕಟ್ಟಿಂಗ್ ಇದ್ದು, ಕೋಳಿದ್ದು ಇದು ಗರಿ ಎಲ್ಲ ತೆಗೆಯುವಂತ ಮಿಷಿನ್ ಎಲ್ಲ ತಕೊಂಡಿದ್ದೇವೆ. ಅದೆಲ್ಲ ಆಗಿ ಸೆಟ್ ಆದ ಮೇಲೆ ಅದನ್ನ ಲೋನು ಸಂದಾಯ ಆದ್ಮೇಲೆ ಇನ್ನು ಅದಕ್ಕೆ ಫೀಡ್ ಮಾಡುವಂತ ಆಲೋಚನೆಯನ್ನು ಮಾಡ್ತಾ ಇದ್ದೇನೆ.
ಓಕೆ, ಹಂಗಾರೆ ಈಗ ಫಾರ್ಮ್ ಮಾಡ್ಬೇಕಂದ್ರೆ ಮಿನಿಮಮ್ ಇಷ್ಟು ಜಾಗ ಬೇಕು. ಎಷ್ಟಿದೆ ಜಾಗ ಇದು?
ಇದು ನಮ್ಗೆ 30 ಸೆನ್ಸ್ ಜಾಗ ಉಂಟು ಸರ್.
ಹಾ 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 ಯಾರು ಮಾಡ್ಬೇಕಂದ್ರೆ ಇಷ್ಟು ಜಾಗ ಇರ್ಬೇಕು ಅದಕ್ಕೆ.
ಬೇಕೆ.
ಬಂಡವಾಳ ಇಷ್ಟು ಬೇಕಂತೀರಿ ನೀವು? 5 ಲಕ್ಷ ಬೇಕು?
5 ಲಕ್ಷ ಜಾಸ್ತಿ ಬೇಕಾಗ್ತದೆ. ನಾವು ಇಷ್ಟೇ ಮಾಡುದಕ್ಕೆ 5 ಲಕ್ಷ ಮಾಡಿದ್ದು. ಇನ್ನು ನಮ್ಗೆ ಇನ್ನೊಂದು ರೂಮ್
ಅಂದ್ರೆ ಇದ್ರ ಬಿಲ್ಡಿಂಗ್ ಗಿಲ್ಡಿಂಗ್ ಎಲ್ಲ ಸೇರಿದೆ?
ಸೇರಿದೆ.
ಹಾ, ಬರೀ ಕೋಳಿ ಅಲ್ಲ?
ಅಲ್ಲ.
ಹಾ, ಓಕೆ.
ಮತ್ತೆ ಇನ್ನೊಂದು ಬಿಲ್ಡಿಂಗ್ ಮಾಡ್ಬೇಕಂತ ಉಂಟು.
ಹಾಂ,
ಅದಕ್ಕೆ ಇದು ಸಿಡ್ಬಿ ಲೋನ್ ಮುಗಿದ ಮೇಲೆ ಮತ್ತೆ ಆಲೋಚನೆ ಮಾಡ್ಬೇಕಂತ.
ಓಕೆ. ಈಗ ಹಂಗಾರೆ ಒಂದು ಹೇಳಿ, ಈಗ ಈಗ ಎಷ್ಟು ದಿವಸದ್ದಿದೆ ಈಗ ಇದು?
ಇದಕ್ಕೆ ಈಗ 18 ದಿವಸ ಆಯ್ತು.
ಹಾಂ, ಈಗ 45 ದಿವ್ಸಕ್ಕೆ ಹೋಗುತ್ತೆ.
ಹೌದು.
ಅಲ್ಲಿವರೆಗೆ ಮಾರಲ್ಲ ಇವನ್ ನೀವು?
ಇಲ್ಲ, ನಾವು 1.5 ಕೆಜಿ ಆಗುವ ಕೂಡಲೇ ಮಾರ್ಲಿಕ್ಕೆ ಸ್ಟಾರ್ಟ್ ಮಾಡ್ತೇವೆ.
1.5 ಕೆಜಿ ಆಗಕ್ಕೆ ಎಷ್ಟು ದಿವಸ ಬೇಕು?
1.5 ಕೆಜಿ ಆಗ್ಲಿಕ್ಕೆ 21 ದಿವಸ ಬೇಕು.
ಈಗ ಎಷ್ಟಿರ್ಬೋದು ಅಂದಾಜದು?
ಈಗ ಒಂದು ಅಂದಾಜು 1 ಕೆಜಿ ಇರ್ತದೆ, 3/4 ಕೆಜಿ ಕೆಲವು 1 ಕೆಜಿ ಉಂಟು.
1 ಕೆಜಿ. ಹಾಂ ಹಾಂ, 1.5 ಕೆಜಿ ಆದ ತಕ್ಷಣ ಮಾರ್ಬಿಡ್ತೀರಿ.
ಮಾರ್ಬಾರ್ದು,
45 ದಿವಸ ಆಗ್ಬೇಕಂತ ಏನು ಕಾಯ್ಬೇಕಾಗಿಲ್ಲ.
ಕಾಯುವುದಿಲ್ಲ ಕಾಯುವುದಿಲ್ಲ.
45 ದಿವಸ ಆದರೆ ಎಷ್ಟಾಗುತ್ತೆ?
45 ದಿವಸ ಆಗುವಾಗ 2.5 ಕೆಜಿ, 2.75 ಕೆಜಿ ಆಗ್ತದೆ.
ಹೌದಾ? ಮತ್ತೆ ಅವಾಗ ಮಾರ್ಬೋದಲ್ಲ ನೀವು ಅದನ್ನು?
ಅಷ್ಟು ದಿನ ಸಹ ಇಟ್ಕೊಂಡ್ರೆ ನಮ್ಗೆ ಫೀಡ್ ಅದು ತುಂಬಾ ತಿಂತ ಹೋಗ್ತದೆ, ನಮ್ಗೆ ಲಾಸ್ ಆಗ್ತದೆ.
ಹಾಂ, ಓಕೆ.
ಮತ್ತೆ ಕೆಲವರು ಎಳತ್ತು ಕೋಳಿ ಬೇಕಂತ ಇದು ಮಾಡ್ತಾರೆ.
ಹಾಂ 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 ಹಾಂ,
ಕೆಲವರಿಗೆ ಎಳತ್ತು ಕೋಳಿ ಬೇಕಾದವರಿಗೆ ಅದೇ 1.5 ಕೆಜಿದ್ದೇ ಕೊಡ್ಬೇಕಾಗ್ತದೆ ನಾವು.
ಓಕೆ.
ಹಾಗೆ
ಹ್ಞೂ, ಎಷ್ಟು ಮರಿ ಇದೆ ಈಗಿದು?
ಇದ್ರಲ್ಲಿ 500 ಉಂಟು.
500ಕ್ಕೆ ಎಷ್ಟು ಖರ್ಚು ಮಾಡಿದಿರಿ ನೀವು ಮರಿ ತರುವಾಗ?
ನಮ್ಗೆ ಈ ಸಲದ್ದು ಮರಿ 21 ರೂಪಾಯಿಗೆ ಬಂದಿದೆ.
21 ರೂಪಾಯಿ. ಹಾಂ.
ಒಂದು ಮರಿಗೆ 21 ರೂಪಾಯಿ ಹಾಗೆ ಬಂದಿದೆ 500 ಮರಿ.
ಹ್ಞೂ ಹ್ಞೂ,
ಮತ್ತೆ ಅದಕ್ಕೆ ಫೀಡಿಗೆ ಅಂದ್ರೆ ಒಟ್ಟು ಒಂದು ಬ್ಯಾಚ್ ಖರ್ಚು ಇದಾಗುವಾಗ ನಮಗೊಂದು 45,000 ರಿಂದ 50,000 ತನಕ ಹೋಗ್ತದೆ.
ಹಾಕ್ಬೇಕು ನಾವು 500 ಕೋಳಿ ತರಬೇಕಾದ್ರೆ, ಅದನ್ನು ತಂದು ದೊಡ್ಡದು ಮಾಡಬೇಕಾದ್ರೆ.
ಹೌದು, ಹಾಕ್ಬೇಕು. ಕೋಳಿದು ದೊಡ್ಡದು ಮಾಡ್ಬೇಕಾದ್ರೆ 45,000 ರಿಂದ 50,000 ತನಕ ಹೋಗ್ತದೆ. ಹಾಗೆಯೇ ನಮ್ಗೆ ರೇಟ್ ಇದ್ರೆ ಅದು 50,000 ಹಾಕಿದ್ದು 1 ಲಕ್ಷವೂ ಬರ್ತದೆ. ರೇಟ್ ಡೌನ್ ಇದ್ದಾಗ 70,000 75,000 ಬರುವುದು ಉಂಟು. ಹಾಗೆ
ಹಾಂ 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 ಹಾಂ, ಲಾಸ್ ಅಂತೂ ಆಗಲ್ವಲ್ಲ ಇಲ್ಲಿವರೆಗೆ ನೀವು?
ಲಾಸ್ ಅಂತ ಇಲ್ಲ. ಲಾಸ್ ಎಂತಾದ್ರೂ ರೋಗ ಬಂದ್ರೆ ಕೋಳಿಗಳಿಗೆ, ಅಂದ್ರೆ ನಮ್ಮಲ್ಲಿ ಹಾಗೆ ಬರುದಿಲ್ಲ, ಸ್ಪ್ರೇ ಎಲ್ಲ ಮಾಡ್ತಾ ಇರ್ತೇವೆ, ಕವಿಬೇವಿದ ಎಣ್ಣೆ ಎಲ್ಲ ಕಡಿಮೆ.
ಹ್ಞೂ ಹ್ಞೂ, ಸಾಮಾನ್ಯವಾಗಿ ಏನು ರೋಗ ಬರುತ್ತೆ ಇದಕ್ಕೆ?
ಸಾಮಾನ್ಯವಾಗಿ ಅದಕ್ಕೆ ಕಫ ಆಗುದು.
ಹಾಂ ಹಾಂ.
ಅದಂದ್ರೆ ಫಸ್ಟು ನಾವೊಂದು ಕೇಳಿದ್ದೇವೆ, ಕಫ ಆಗಿ ಮತ್ತೆ ಅದ್ರದ್ದು ತಲೆ ಎಲ್ಲ ದೊಡ್ಡದಾಗುದು, ಹಾಗೆ ಆಗ್ತದೆ ಅಂತೆ.
ಹ್ಞೂ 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 ಹ್ಞೂ, ನಿಮಗೆ ಇಲ್ಲಿವರೆಗೆ ಅಂಥದ್ದೇನು ಕಂಡು ಬಂದಿಲ್ಲ?
ಅಂಥದ್ದೇನು ಕಂಡು ಬರಲಿಲ್ಲ. ನಾವಂದ್ರೆ ಅದಕ್ಕೆ ಇದು ಎಲ್ಲ ಆದ್ಮೇಲೆ, ಈಗ ಕ್ಲೀನ್ ಆದ್ಮೇಲೆ ಗೊಬ್ಬರ ಎಲ್ಲ ತೆಗೆದು ಅದನ್ನು ಬಲೆ ಎಲ್ಲ ತೆಗೆದು ಕ್ಲೀನ್ ಮಾಡಿ ಆಮೇಲೆ ಸ್ಪ್ರೇ ಮಾಡಿ ಸುಣ್ಣ ಕೊಡ್ತೇವೆ.
ಹ್ಞೂ ಹ್ಞೂ ಹ್ಞೂ, ಯಾಕೆ ಸುಣ್ಣ ಕೊಡೋದು?
ಸುಣ್ಣ ಕೊಡುದು ಅದ್ರಲ್ಲಿ ಎಂತಾದ್ರು ಈ ಕೋಳಿ ಸಾಕುವಾಗ ಅದ್ರಲ್ಲಿ ಏನಾದ್ರು ಕ್ರಿಮಿ ಆಗಿದ್ರೆ ಅದು ಆ ಸುಣ್ಣದಲ್ಲಿ ಹೋಗ್ತದೆ.
ಹ್ಞೂ, ಎಲ್ಲಿ ಸುಣ್ಣ ಹೊಡಿತೀವಿ? ಗೋಡೆಗೆ?
ಗೋಡೆಗೆ ಮತ್ತು ನೆಲಕ್ಕೆ. ನೀವು ಪ್ರತಿ ಸಲ ಹೊಡೆದಾಗಿ ಒಂದು 15 ದಿವಸ ಹಾಕುವಾಗ ಪುನಃ ಹೀಗೆ ಆಗ್ತದೆ.
ಎರಡಕ್ಕೂ? ಹಾಂ ಹಾಂ ಹಾಂ. ಈಗ ಅದು ಕೆಳಗಡೆ ಇರುವಂಥದ್ದು ಏನದು?
ಪುನಃ ಹಾಗೆ ಹೊಡ್ಬೇಕು.
ಇದ್ರ ಹಿಕ್ಕಿನ?
ಅದು ಅಲ್ಲ, ಹಿಕ್ಕೆ ಸಹ ಉಂಟು.
ಹಾಂ ಹಾಂ,
ಮತ್ತೆ ಇದು ಅಕ್ಕಿ ಮಾಡಿ ಮಾಡುವಾಗ ಬರ್ತದಲ್ಲ ತೌಡಲ್ಲ, ಅದಕ್ಕೆ ಉಮಿ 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 ಅಂತ ಹೇಳ್ತಾರೆ, ಅದನ್ನು ಹಾಕುದು.
ತೌಡು. ಹಾಂ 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 ಹಾಂ
ತೌಡು ಅಂದ್ರೆ ತುಂಬಾ ಧೂಳಿನಾಗಿ ಇರ್ತದಲ್ಲ, ಅದಲ್ಲ ಉಮಿ.
ಹಾಂ ಹಾಂ ಹಾಂ. ಹ್ಞೂ,
ಅದು ಅದನ್ನು ಹಾಕಿ ಬಿಡುದು. ಆಮೇಲೆ ಮೆತ್ತಗೆ ಅದ್ರದ್ದು ಕಾಲಿಗೆಲ್ಲ ಇದಾಗಬಾರ್ದು ಅಂತ.
ಅಂದರೆ ಅದು ಮೆತ್ತಗಿರೋದಕ್ಕೆ ಮಾತ್ರ. ಹಾಂ ಹಾಂ ಹಾಂ, ಓಕೆ.
ಹಾಂ.
ಖಾಲಿ ನೆಲದಲ್ಲಿ ಹಾಕಿದ್ರೆ ಅದರ ಕಾಲು ನೋವು ಬರ್ತದೆ, ಒಂದು ಗಂಟಿನ ಹಾಗೆ ಆಗ್ತದೆ, ಎಲುಬಿನ.
ಹಾಂ.
ಅದು ನೋಡಿದೆ ನಾನು, ಒಂದು ಆಣಿ ಬಂದ ಹಾಗೆ ಆಗ್ತದೆ ಕಾಲಿನ ಅಡಿ, ನಡಿಲಿಕ್ಕೆ ಆಗುದಿಲ್ಲ ಅದಕ್ಕೆ.
ಓಕೆ. ಒಟ್ಟಾರೆ ಈಗ ಇದನ್ನ ತಿಂಗಳಿಗೆ ಲೆಕ್ಕ ಹಾಕೊಳ್ಳೋದಾದ್ರೆ ಎಷ್ಟು ಇನ್ಕಮ್ ಅಂತ ಏನು ಜನರೇಟ್ ಮಾಡಿದಿರಿ, ಏನು ಸಾಧ್ಯತೆಗಳಿದೆ?
ತಿಂಗಳಿಗೆ ನಾವು ಈಗ 2 ಬ್ಯಾಚ್ ಹಾಕ್ತಾ ಇದ್ದೇವೆ.
ಹ್ಞೂ.
ನಮ್ಗೆ ಸಾಧಾರಣ 1.5ರಿಂದ 2 ಲಕ್ಷ ತನಕ ಬರ್ತದೆ ಸರ್ ಒಟ್ಟಿಗೆ ಖರ್ಚು ಎಲ್ಲ ಸೇರಿ.
2.5 ಲಕ್ಷ ಸೇರಿ.
ಖರ್ಚು ತೆಗೆದ್ರೆ ನಮ್ಗೆ ಒಂದು 80,000 ಲಾಭ ಇದೆ, ಪ್ರಾಫಿಟ್ ಇದೆ.
ಲಾಭ ಇದೆ. ಹಾಂ,
ಇದನ್ನು ಇನ್ನು ದೊಡ್ಡದು ಮಾಡ್ಬೇಕಂತ ನಾವು ಇದು ಮಾಡ್ತಾ ಇದ್ದೇವೆ, ಆಲೋಚನೆ ಪ್ಲಾನ್ ಮಾಡ್ತಾ ಇದ್ದೇನೆ.
ಪ್ಲ್ಯಾನ್ ಮಾಡಿದ್ದೀರಿ. ಅದ್ಭುತ. ಅದು ಒಳಗಡೆ ಏನು ಇದನ್ನ ಹಾಕಿರಲಿ ಏನವು?
ಇದು ನೀರಿಗೆ, ನೀರು ಸರ್, ಅದಕ್ಕೆ ನೀರು ಬೇಕು.
ನೀರು. ಓ, ಹಂಗೆ.
ಇದು ಫೀಡ್.
ಹಾಂ ಹಾಂ ಹಾಂ, ಹಂಗೆ ಮಾಡಿದಿರಿ.
ಇದು ನೀರು ನಾವು ಪಂಪ್ ಚಾಲು ಮಾಡಿದ್ರೆ ಆಯ್ತು, ಅಲ್ಲಿಂದ ಸಿಂಟೆಕ್ಸ್ ಇಂದ ಇದಕ್ಕೆ ಬರ್ತಾ ಇರ್ತದೆ.
ಹಾಂ ಹಾಂ, ಅದು ಅದ್ರೊಳಗಡೆ ಬಿಡೋದು, ಅದು ಏನು ರಬ್ಬರ್ ಅದು?
ಹೌದು, ಅದು ರಬ್ಬರ್.
ಹಾಂ,
ಇದು ಇದಕ್ಕೆ ರಬ್ಬರ್ ಇದ್ದು ಇದು ಕನೆಕ್ಷನ್ ಕೊಡ್ತಾನೆ.
ಅಂದರೆ ಅದು ಡ್ರಾಪ್ ಡ್ರಾಪ್ ಬೀಳ್ತಾ ಇರುತ್ತಾ?
ಡ್ರಾಪ್ ಡ್ರಾಪ್ ಬೀಳ್ತಾ ಇರ್ತದೆ.
ಓಕೆ. ಹಾಂ
ಅದು ಬೇಕಾದಷ್ಟು ಕುಡೀತದೆ. ಮತ್ತೆ ಅದಕ್ಕೆ ಅಷ್ಟು ನೀರು ಬಂದ ಮೇಲೆ ಅಲ್ಲಿ ಸ್ಟಾಪ್ ಆಗ್ತದೆ, ಬರುದಿಲ್ಲ.
ಹಾಂ ಹಾಂ ಹಾಂ.
ಅದು ಉಂಟು, ಅಷ್ಟೇ ಸ್ಟಾಪ್ ನೀರು, ಅದಕ್ಕಿಂತ ಜಾಸ್ತಿ ಬರುದಿಲ್ಲ ನೀರಲ್ಲಿ.
ಓಕೆ. ಹ್ಞೂ.
ಅಲ್ಲಿ ಖಾಲಿ ಆದ ಕೂಡಲೇ ಪುನಃ ಬರ್ತಾನೆ ಇರ್ತದೆ. ಇದು ಫೀಡ್, ಇದು ಬೆಳಿಗ್ಗೆ ಹಾಕ್ಬೇಕು, ನನ್ನ ಗಂಡ ಇಲ್ಲದೆ ಮಗ ಬೆಳಿಗ್ಗೆ ಹಾಕಿ ತುಂಬಿಸಿರ್ತಾರೆ.
ಒಂದ್ಸಲ ತುಂಬಿಸ್ಬಿಟ್ರೆ ಆಗೋಯ್ತು.
ಒಂದ್ಸಲ ತುಂಬಿಸಿ ಬಿಟ್ರೆ ಸಂಜೆ ತನಕ ಇನ್ನು ಬೇಡ.
ಹಾಂ ಹಾಂ, ಅಷ್ಟಿದಾವಲ್ಲ.
ಊರಿನ ನಾಟಿ ನಾಟಿ ಕೋಳಿ, ನಾಟಿ ಕೋಳಿ.
ನಾಟಿನ ಇವು? ನಾಟಿ. ಇವು ಹೆಂಗೆ ಕೊಡ್ತೀರಿ?
ಇದು ಕೆಜಿಗೆ 300 ರೂಪಾಯಿ.
ಕೆಜಿ 300. ಓ, ಇವನು ಸಾಕಿದಿರಿ.
ಕೆಲವು ಸರಿ 400 ರೂಪಾಯಿಯೂ ಬರ್ತದೆ ಕೆಜಿಗೆ ನಾಟಿ ಕೋಳಿ.
ಹಾಂ, ಓಕೆ. ಇವಕ್ಕೇನು ಕಟ್ಟಂಗಿಲ್ಲ, ಏನಿಲ್ಲ, ಅವು ಹಂಗೆ ಓಡಾಡ್ಕೊಂಡಿರೋದೆ.
ಅದು ಹಾಗೆ ಓಡಾಡ್ಕೊಂಡು ಇರುದು, ಮರದ ಮೇಲೆ ಕುತ್ಕೊಳ್ತದೆ.
ಮತ್ತೆ ಅದೇ ಈಸಿ ಇಲ್ರಿ, ಅಷ್ಟು ಅಷ್ಟು ಇದಿದೆ 300 ರೂಪಾಯಿ.
ಆದ್ರೆ ಅದು ಉತ್ಪತ್ತಿ ಕಡಿಮೆ ಅದ್ರಲ್ಲಿ.
ಯಾಕೆ?
ಇದು ಕೋಳಿ ಆದ ಹಾಗೆ ಅದ್ರಲ್ಲಿ ಅದು ವೇಟ್ ಬರುದಿಲ್ಲ.
ಹಾಂ ಹಾಂ
ನಿಮ್ಗೆ ಒಂದು ಕಾಲು ಒಂದೂವರೆಗಿಂತ ಜಾಸ್ತಿ ನಾಟಿ ಕೋಳಿ ವೇಟ್ ಬರುದೇ ಇಲ್ಲ. ಹುಂಜ ಆದ್ರೆ ಬರ್ತದೆ, ಹುಂಜಕ್ಕೆ ರೇಟ್ ಜಾಸ್ತಿ ಇರ್ತದೆ.
ಹಾಂ ಹಾಂ
ಒಂದು ಹುಂಜಕ್ಕೆ 3,000 4,000 ಹಾಗೆ ಇರ್ತದೆ.
ಹಾಂ.
ಆದ್ರೆ ಪ್ರತಿ ಇದ್ರಲ್ಲಿ ಒಂದು ಕೋಳಿ ಮರಿ ಮಾಡಿದ್ರಲ್ಲಿ ಒಂದು 10 ಮರಿ ಇದ್ರೆ ಅದ್ರಲ್ಲಿ ಇರುದು ಹುಂಜ 2 3 ಅಷ್ಟೇ ಅಲ್ಲ, ಮತ್ತೆ ಎಲ್ಲ ಹೆಣ್ಣು ಕೋಳಿಗಳೇ ಇರುದು, ಹಾಗೆ ಬರ್ತದೆ ಉತ್ಪತ್ತಿ, ಜಾಸ್ತಿ ಹುಂಜದ್ದು ಬರುದಿಲ್ಲ.
ಹ್ಞೂ ಹ್ಞೂ. ಸತ್ತೋಗ್ಬಿಡ್ತಾ? ಹಾಂ, ಓಕೆ. ಹ್ಞೂ.
ಮತ್ತೆ ಬಾಯ್ಲರ್ ಕೋಳಿ ನಾವು ಸಾಕಿದ ಹಾಗೆ ವೇಟ್ ಒಳ್ಳೆ ಮಾಡಿ ಸಾಕಿದಾಗ ಒಳ್ಳೆ ವೇಟ್ ಬರ್ತದೆ.
ಅಂದರೆ ಅದನ್ನ ಮಾಡಿ ನೀವು ಕಮಿಟ್ಮೆಂಟ್ ಮಾಡ್ಕೊಳಕ್ ಆಗಲ್ಲ.
ಇಲ್ಲ ಇಲ್ಲ, ಅದ್ರಲ್ಲಿ ಆಗುದಿಲ್ಲ.
ಇದು ಫ್ಯಾಕ್ಟ್ರಿ ತರ ಇದು ನಿರಂತರವಾಗಿ ನಡೀತಾ ಇರುತ್ತೆ.
ಇದು ಫ್ಯಾಕ್ಟ್ರಿ ತರ, ಅದು ಒಂದು Side business.
<laughs> Okay, ಅದ್ಭುತ. ಹಾಂ, ಸೂಪರ್.
ಮತ್ತೆ ಇದು ಗೊಬ್ಬರ ಹೋಗ್ತದೆ ನಮ್ಗೆ, ಗೊಬ್ಬರ, ದನದ್ದು ಗೊಬ್ಬರ, ಕೋಳಿದು ಗೊಬ್ಬರ ಎಲ್ಲ.
ಅದು ಹೆಂಗೆ?
ಅದು ಸೇಲ್ ಆಗ್ತದೆ. ಅದು ನಾವು ಒಂದು ಬುಟ್ಟಿಗೆ ದನದ ಗೊಬ್ಬರ ಒಂದು ಬುಟ್ಟಿಗೆ 30 ರೂಪಾಯಿ ಹಾಗೆ ಕೊಡ್ತೇವೆ. ಕೋಳಿದು ಗೊಬ್ಬರ ಒಂದು ಚೀಲದಲ್ಲಿ 2 ಹಿಡಿತದೆ ಬುಟ್ಟಿ, 100 ರೂಪಾಯಿಯಲ್ಲಿ ಕೊಡ್ತೇವೆ. ಕೋಳಿದು ಗೊಬ್ಬರಕ್ಕೆ ಜಾಸ್ತಿ ರೇಟು, ದನದ ಗೊಬ್ಬರಕ್ಕೆ ರೇಟು ಸ್ವಲ್ಪ ಕಡಿಮೆ, ಅದಕ್ಕೆ ಜಾಸ್ತಿ.
ಓಕೆ. ಏನು ಓದಿದಿರಿ ನೀವು?
ನಾನು SSLC. ನನ್ನ ಗಂಡ BCom, ಮಗ ಒಬ್ಬ BCA, ಒಮ್ಮೆ ದೊಡ್ಡವ BBM, ಚಿಕ್ಕವ ಮೆಕ್ಯಾನಿಕಲ್ ಇಂಜಿನಿಯರ್.
ಈ ಮೆಕ್ಯಾನಿಕಲ್ ಇಂಜಿನಿಯರ್ ಒಬ್ರು ಅಲ್ಲಿ ಎಲ್ಲಿ ಸೆಟ್ಲ್ ಆಗಿದ್ದಾರೆ?
ಬೆಂಗಳೂರಲ್ಲಿ.
ಬೆಂಗಳೂರಲ್ಲಿ. ಅವ್ರನ್ನ ಅಲ್ಲಿ ಸೆಟ್ಲ್ ಮಾಡಿಸಿದ್ರಿ.
ಹೌದು.
ಆಮೇಲೆ
ದೊಡ್ಡವ ಮತ್ತು ಎರಡನೇವ ಇಲ್ಲೇ ಇದ್ದಾರೆ.
ಇಲ್ಲೇ ಇದೆ
ದೊಡ್ಡವ ಮಂಗಳೂರಿಗೆ ಕೆಲಸಕ್ಕೆ ಹೋಗಿ ಬರುದು, ಸಾಫ್ಟ್ವೇರ್ ಇಂಜಿನಿಯರ್, ಸಾಫ್ಟ್ವೇರ್ ಕಂಪನಿಯಲ್ಲಿ ಮಾಡ್ತಾ ಇದ್ದಾನೆ.
ಸಾಫ್ಟ್ವೇರ್ ಇಂಜಿನಿಯರ್. ಹಾ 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 ಹಾ. ಅದ್ಭುತ ಕ್ರಾಂತಿ ಕ್ರಾಂತಿ ನಿಮ್ದು. ಹಳ್ಳಿಯಲ್ಲಿ ಏನು ಮಾಡೋಕ್ಕಾಗಲ್ಲ, ನಮ್ಮೂರಲ್ಲಿ ಏನು ಮಾಡೋಕ್ಕಾಗಲ್ಲ ಅಂದವರಿಗೆಲ್ಲ.
ಇಲ್ಲ ಸರ್, ಪೇಟೆಗಿಂತ ಹಳ್ಳಿಯಲ್ಲೇ ಏನಾದ್ರೂ ಸಾಧನೆ ಮಾಡ್ಬೋದು ನನ್ನ ಲೆಕ್ಕದಲ್ಲಿ.
ಹಾ ಹಾ
ಪೇಟೆಯಲ್ಲಿ ಅಂದ್ರೆ ಬೆಳಿಗ್ಗೆ ಹೋಗಿ ಕೆಲಸಕ್ಕೆ ಹೋಗ್ತಾರೆ, ಆಫೀಸಿಂದ ಬರ್ತಾರೆ, ಸುಸ್ತಾಗಿ ಮನೆಯಲ್ಲಿ ಇರ್ತಾರೆ, ಮತ್ತೆ ಎಂತ ಬೇಡ ಅವರಿಗೆ.
ಹಾ ಹಾ
ಆದ್ರೆ ಹಳ್ಳಿಯಲ್ಲಿ ಹಾಗೆ ಅಲ್ಲ, ಜಾಗ ಇದ್ರೆ ಒಂದಕ್ಕಿಂತ ಒಂದು ಒಂದಕ್ಕಿಂತ ಒಂದು ಮಾಡ್ಕೊಂಡು ಹೋಗ್ಬೋದು ಏನಾದ್ರು.
ಹಾ ಹಾ
ಹಾಗೆ ಆರೋಗ್ಯವೂ ಇರ್ಬೇಕು, ದೇವರ ಆರೋಗ್ಯವೂ ಕೊಡ್ಬೇಕು, ಏನಾದ್ರೂ ಮಾಡಿ ಸಾಧನೆ.
ಹಾ
ಮತ್ತೆ ನೆಮ್ಮದಿ, ಒಬ್ಬರ ಅಡಿಯಾಳಾಗಿ ಬಾಳ್ಬೇಕು.
ನೆಮ್ಮದಿ.
ನನ್ನ ಗಂಡನಿಗೆ ಅದೊಂದು ದೊಡ್ಡದು, ಇನ್ನೊಬ್ಬರ ಕೈ ಕೆಳಗೆ ನಾನು ದುಡ್ಡು ತಿನ್ನೋದಿಲ್ಲ ಅಂತ. ಹಾಗೆ
ಬಟ್ ನಿಮ್ಗೆ ಇನ್ಕಮ್ಗೆ ಏನು ಕಡಿಮೆ ಆಗಿಲ್ವಲ್ಲ? ದೊಡ್ಡ ದೊಡ್ಡ ಸ್ಯಾಲ್ರಿ ಕಂಪ್ನಿಲಿ ತಗೊಂತಾರ, ಅಷ್ಟು ಇಲ್ಲೇ ತೆಗಿತಾ ಇದ್ದೀರಲ್ಲ ಅಲ್ವಾ?
ಇಲ್ಲ, ತೆಗಿತಾ ಇದ್ದೇವೆ ಖಂಡಿತ ಸರ್.
ಈಗ ನನ್ನ ಕಣ್ಣಿಗೆ ಕಂಡಂಗೆ 1.5-2 ಲಕ್ಷದ ಮೇಲೆ ಹೋಗೈತೆ ನಿಮ್ದು. <laughs> ಆಗ್ಲಿ, ಒಳ್ಳೇದಾಗ್ಲಿ. ಶ್ರಮನೂ ಅಷ್ಟೇ ಇದೆಯಲ್ವಾ?
ಹೌದು, ನಮ್ಗೆ ರೆಸ್ಟ್ ಅಂತ ಇಲ್ಲ.
ಹೌದೌದು.
ಬೆಳಿಗ್ಗೆ 3 ಗಂಟೆಗೆ ಎಂತಾದ್ರೂ ಬೆಳೆಸಿದ್ರೆ, ಈಗ ಬೆಂಡೆಕಾಯಿ ಆದಾಗ ನಮ್ಗೆ ಅದು 6 ಗಂಟೆ ಒಳಗೆ ಕೊಯ್ದಾಗ್ಬೇಕು ಸರ್. ಆಗ ನಾವು ಬೇಗ ಏಳಲೇಬೇಕು. ಮಲ್ಲಿಗೆ ತುಂಬ ಆದಾಗ 3 ಗಂಟೆ ಆಗ್ಲಿ 2 ಗಂಟೆ ಆಗ್ಲಿ ಏಳಲೇಬೇಕು. ಹಾಗೆ ಕೆಲ್ಸಕ್ಕೆ ಹೋಗುವವರಿಗೆ ಹಾಗೆ ಅಲ್ಲ, ಆದ್ರೆ ಇದ್ರಲ್ಲಿ ಸಿಕ್ಕಿದಷ್ಟು ತೃಪ್ತಿ, ಮನಶಾಂತಿ ಅದ್ರಲ್ಲಿ ಇಲ್ಲ.
ಅದು ಸಿಕ್ ನಿಜ ನಿಜ. ಮತ್ತೆ ಇನ್ನೇನು ಕ್ರಾಂತಿಕಾರಿ ಏನೇನು ಮಾಡಿದ್ದೀರಿ?
ಇನ್ನು ನಮ್ಗೆ ಸ್ವಲ್ಪ ಅಡಿಕೆದ್ದು ತೋಟ ಮತ್ತೆ ತೆಂಗಿನಕಾಯಿ ಅದೆಲ್ಲ ಸ್ವಲ್ಪ ಉಂಟು.
ಹಾಂ ಹಾಂ.
ಅಡಿಕೆ
ನನಗೆ ನನ್ನ ಹತ್ರ ಜಮೀನೇ ಇಲ್ಲ, ಅದಕ್ಕೋಸ್ಕರ ಟೆರೆಸಲ್ಲಿ ಮಲ್ಲಿಗೆ ಮಾಡಿದ್ದೀನಿ ಅನ್ನೋದ್ರಿಂದ ಶುರುವಾಗಿ ಕತೆ ಇಷ್ಟೆಲ್ಲ ತೋರಿಸ್ತಾ ಇದ್ದೀರಿ.
ಹಾಕಿದ್ದು ತರಿಸ್ತೇವೆ. ನಮ್ಗೆ ಜಮೀನಲ್ಲಿ ಅಂದ್ರೆ ಭತ್ತ ಬೆಳೆಯುವ ಇದ್ರಲ್ಲಿ ಗದ್ದೆಯಲ್ಲಿ ನಮ್ಗೆ ಎಂಥದ್ದು ಗಿಡ ಎಲ್ಲ ಹಾಕ್ಲಿಕ್ಕೆ ಆಗುದಿಲ್ಲ.
ಅದಕ್ಕೆ ಅದು ಪ್ರಯೋಗ ನಿಮ್ದು, ಅಲ್ಲಿ ಪ್ರಯೋಗ.
ಅದಕ್ಕೆ ಅಲ್ಲಿ ಪ್ರಯೋಗ ಮಾಡಿದದ್ದು.
ಖುಷಿ ಆಯ್ತು. ಬರ್ರಿ, ಮತ್ತೆ ಏನು ತೋಟ ಮಾಡಿದ್ದೀರಾ?
ಅಲ್ಲಿ ಹೌದು, ಕೃಷಿ ಮಾಡಿದ್ದಾರೆ ನನ್ನ ಗಂಡ.
ಅದರಲ್ಲಿ ಏನಿದೆ ನಿಮ್ಮ ಯಜಮಾನ್ರ ಸೆಕ್ಷನ್ ಅದು?
ಅದ್ರಲ್ಲಿ ಹೌದು, ಅದ್ರಲ್ಲಿ ಬೆಂಡೆಕಾಯಿ ಉಂಟು, ಸೌತೆಕಾಯಿ ಉಂಟು, ಮತ್ತೆ ಅಲಸಂಡೆ ಹಾಕಿದ್ದಾರೆ, ಕರ್ಕುಂಬುಡ ಅಂದ್ರೆ ಕುಂಬಳಕಾಯಿ, ಬೂದ್ ಕುಂಬಳಕಾಯಿ, ಬೂದು ಕುಂಬಳಕಾಯಿ ಬರ್ತದಲ್ಲ ಅದನ್ನು ಮಾಡಿದ್ದಾರೆ.
ಹಾ ಹಾ ಹಾ. ಎಷ್ಟು ಎಕರೆದಲ್ಲಿ ಬೆಳೆದಿದ್ದೀರಿ?
ಅದು ಸಾಧಾರಣ 50 ಸೆನ್ಸು, ಅರ್ಧ ಅಂದ್ರೆ ಅರ್ಧ ಎಕರೆ.
ಅಬ್ಬಬ್ಬಬ್ಬ, 50 ಸೆನ್ಸ್ ಅಂದ್ರೆ ನಮ್ಮ ಜನ ಅರ್ಧ ಎಕರೆ. ಅಬ್ಬಬ್ಬಬ್ಬ, ಅದ್ಭುತ. ಬರ್ರಿ ಅಲ್ಲಿಗೆ ಹೋಗೋಣ.